ನಮಸ್ಕಾರ ಸ್ನೇಹಿತರೆ, the news pulse ಕನ್ನಡಕ್ಕೆ ಸ್ವಾಗತ ಸುಸ್ವಾಗತ. The news pulse Kannada video ಸರಣಿ ದೇವ ಸಂಜೀವಿನಿ, ಇದು ದರ್ಶನದಿಂದ ಚೈತನ್ಯಕ್ಕೆ. The news pulse Kannada video ಸರಣಿಯ ಈ ಯಾತ್ರೆಯಲ್ಲಿ ಕೋಟಿ ಲಿಂಗಗಳ ದರ್ಶನ ಭಾಗ್ಯ ನೀಡುವ ಪುಣ್ಯಕ್ಷೇತ್ರದ ಬಗ್ಗೆ ಮಾಹಿತಿ ತಿಳ್ಕೊಂಡು ಬರೋಣ. ಇದು ಭಕ್ತಿಯ ಭೂಮಿ, ಶ್ರದ್ಧೆಯ ಮೇರು ಶಿಖರ. ದರ್ಶನದಿಂದ ಇಲ್ಲಿ ದೈವಿಕ ಅನುಭವವಾಗುತ್ತದೆ. ಜೊತೆಗೆ ಸಾಮಾನ್ಯವಾಗಿ ಮನುಷ್ಯರು ಸೆಟ್ಕೊಂಡು ಮನೆಯಿಂದ ಹೊರಗೋಗಿ ಕೂತಿರೋದನ್ನು ನೋಡ್ತೀವಿ. ಆದರೆ ಈ ಕ್ಷೇತ್ರದಲ್ಲಿ ಸ್ವತಃ ಭಗವಂತನೇ ತನಗೆ ನೈವೇದ್ಯ ಸಿಗಲಿಲ್ಲ ಎಂಬ ಕಾರಣಕ್ಕೆ ಕ್ಷೇತ್ರದಿಂದ ಹೊರಗೆ ಹೋಗಿ ಕೂತಿ ಸೆಟ್ಕೊಂಡು ಕೂತಿರ್ತಕ್ಕಂಥ ದಂತ ಕಥೆಯೊಂದು ತಳುಕು ಹಾಕಿಕೊಂಡಿದೆ. ಇಷ್ಟೇ ಅಲ್ಲ, ಇದರ ಜೊತೆಗೆ ಅನೇಕ ಕುತೂಹಲಕರವಾಗಿರ್ತಕ್ಕಂಥ ಸಂಗತಿಗಳನ್ನು ಈ ಕ್ಷೇತ್ರ ಒಳಗೊಂಡಿದೆ. ಆ ಕ್ಷೇತ್ರದ ವಿಶೇಷತೆ ಏನು, ಸ್ಥಳ ಪುರಾಣ ಏನು ಹೇಳುತ್ತೆ, ಇತಿಹಾಸ ಏನು ಎಂಬುದರ ಕುರಿತು ನೋಡ್ಕೊಂಡು ಬರೋಣ ಬನ್ನಿ. ಶಿವನ ಭಕ್ತರಿಗೆ ಒಮ್ಮೆರ ತಮ್ಮ ಜೀವನದಾಗ ದ್ವಾದಶ ಜ್ಯೋತಿರ್ಲಿಂಗಗಳನ್ನು ದರ್ಶನ ಮಾಡಿ ಪುನೀತರಾಗಬೇಕಂತ ಬಯಸ್ತಾರೆ. ಶಿವನ ಭಕ್ತರಿಗೆ ಒಂದೇ ಕಡೆ ಕೋಟ್ಯಾಂತರ ಶಿವಲಿಂಗಗಳ ದರ್ಶನ ಮಾಡೋದಂದ್ರೆ ಅದು ಅವ್ರ ಪೂರ್ವಜನ್ಮದ ಪುಣ್ಯ ಅಂತ ಭಾವಿಸ್ತಾರೆ. ಕಣ್ಣು ಹಾಯಿಸಿದಾಗೆಲ್ಲ ಕೋಟ್ಯಾಂತರ ಶಿವಲಿಂಗಗಳು ಈ ಪುಣ್ಯಕ್ಷೇತ್ರದಾಗ ನೋಡ್ಬೋದು. ಹೊರಗಡೆಯಿಂದ ನೋಡಿದ್ರೆ ಇದೊಂದು ಸಾಮಾನ್ಯ ದೇವಾಲಯದಂತೆ ಕಂಡು ಬರುತ್ತೆ. ಆದ್ರೆ ಒಳಗೆ ಹೋದ್ರೆ ಪ್ರತಿ ಕಲ್ಲು ಸಹ ಶಿವನ ಸ್ವರೂಪದಂತೆ ಕಣ್ಣೆದುರಿಗೆ ಶಿವಲಿಂಗಗಳು ದರ್ಶನ ಆಗ್ತಾವು. ಇಂಥ ಪುಣ್ಯಕ್ಷೇತ್ರದ ಹೆಸರು ಪುರ. ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ಪುರ ಎಂಬ ಪುಣ್ಯಕ್ಷೇತ್ರದಾಗ ನೆಲೆ ನಿಂತು ತನ್ನ ಭಕ್ತರನ್ನು ಪೊರೆಯಕತ್ಯನ ಶ್ರೀ ಸೋಮನಾಥ. ದೇವಸ್ಥಾನ ಪ್ರವೇಶಿಸ್ತಿದ್ದಂಗೆ ದ್ವಾರದ ಎರಡೂ ಬದಿಯಲ್ಲಿ ತ್ರಿಶೂಲ, ಡಮರು, ಗದೆಗಳನ್ನು ಹಿಡಿದು ನಿಂತ ಭಂಗಿಯಾಗ ಶೈವ ದ್ವಾರಪಾಲಕರ ಆಕೃತಿಗಳು ಕಂಡು ಬರ್ತಾವೆ. ಒಳ ಆವರಣದಲ್ಲಿ ವೃತ್ತ ಮಾದರಿ ಒಂದು ವೃತ್ತಮಂಡಲ ಐತಿ. ಇದನ್ನು ತ್ರಿಪುರ ಸಂಹಾರ ವೃತ್ತ ಅಂತ ಕರೀತಾರೆ. ದೇವಾಲಯದ ಒಳಗೆ ಹೋಗ್ಬೇಕಂದ್ರೆ ಬಾಗಿಕೊಂಡು ಹೋಗ್ಬೇಕು. ದೇವ್ರ ಮುಂದೆ ಜನರು ತಗ್ಗಿ ಬಗ್ಗಿ ನಡಿಬೇಕು ಎಂಬುದರ ಸಂಕೇತ ಆಗಿ ದೇವಸ್ಥಾನಗಳಲ್ಲಿ ಸಣ್ಣದ ಬಾಗಿಲು ಇಡುವಂಥ ಪರಂಪರೆ ಐತಿ. ಈ ದೇವಸ್ಥಾನದಾಗೂ ಕೂಡ ಒಳಗೆ ಹೋಗ್ಬೇಕಂದ್ರೆ ಬಾಗಿಕೊಂಡ ಹೋಗ್ಬೇಕು.
ದೇವಸ್ಥಾನದ ಗರ್ಭಗುಡಿ ಆವರಣ ಪ್ರವೇಶಿಸಿದ್ದಂಗೆ ಉತ್ತರಾಭಿಮುಖವಾಗಿ ಶ್ರೀ ಸೋಮನಾಥ ದೇವಸ್ಥಾನ ಸಿಗ್ತೈತಿ. ಇಲ್ಲಿ ನಾಗಶಿಲ್ಪ, ಕಾಮಧೇನು, ಮೂರು ಕಾಲಿನ ಕಲ್ಲಿನ ಮಂಚ, ನಕ್ಷತ್ರಾಕಾರದ ಶಿವಲಿಂಗದ ಪೀಠ, ಚತುರ್ಮುಖ ನಂದಿ, ಆನೆ ಸಾಲು, ಮಹಿಷಾಸುರ ಮರ್ದಿನಿ, ಜನಾರ್ದನ, ಲಕ್ಷ್ಮೀ ನರಸಿಂಹ, ಕಿರಾತಾರ್ಜುನೀಯ, ಕೈಲಾಸ ರಥ ಪ್ರವೇಶ, ಸೂರ್ಯದೇವ, ಕಾಲಭೈರವ, ಉಮಾಮಹೇಶ್ವರ, ಚಂದ್ರಶಿಲ್ಪ, ಗೋಪಾಲಕೃಷ್ಣ ಸೇರಿದಂಗೆ ಇನ್ನೂ ಅನೇಕ ಶಿಲ್ಪಗಳು ಈ ದೇವಸ್ಥಾನದಲ್ಲಿ ಕಾಣ್ತಾವು. ಈ ಪುರದ ಸೋಮನಾಥ ದೇವಾಲಯದ ವಿಶೇಷತೆ ಏನಂದ್ರೆ ಅದು ಕೋಟಿ ಲಿಂಗಗಳನ್ನು ಇಲ್ಲಿ ನಾವು ಕಣ್ ತುಂಬಿಕೊಳ್ಬೋದು. ಮುಖ್ಯ ದೇವಸ್ಥಾನದ ಎಡ ಮತ್ತು ಬಲಭಾಗದಲ್ಲಿ ಶಿವಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಲಾಗೈತಿ. ಹೀಗೆ ಪ್ರತಿಷ್ಠಾಪನೆ ಮಾಡಿರೋ ಶಿವಲಿಂಗಗಳಲ್ಲಿ ಕಿರು ಶಿವಲಿಂಗಗಳನ್ನು ಕಂಡಿರಿಸಲಾಗಿದೆ. ಕೆಲ ಶಿವಲಿಂಗಗಳಲ್ಲಿ ಐದು ಹತ್ತು ಸಂಖ್ಯೆ ಇದ್ದರೆ ಕೆಲವೊಂದು ಶಿವಲಿಂಗಗಳಲ್ಲಿ ನೂರಕ್ಕೂ ಹೆಚ್ಚು ಕಿರು ಲಿಂಗಗಳಿವೆ. ಹೀಗೆ ಎಲ್ಲ ಶಿವಲಿಂಗಗಳಲ್ಲಿನ ಕಿರುಲಿಂಗಗಳನ್ನು ಎಣಿಸ್ತಾ ಹೋದ್ರೆ ಕೋಟಿಯನ್ನು ದಾಟುತ್ತೆ. ಹೀಗಾಗಿ ಇದು ಕೋಟಿಲಿಂಗಗಳ ಕ್ಷೇತ್ರವೆಂದು ಪುರಾತನ ಕಾಲದಿಂದನೂ ಪ್ರಸಿದ್ಧಿ ಪಡೆದೈತಿ. ಈ ಕ್ಷೇತ್ರಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಐತಿ. ಇಲ್ಲಿನ ಶಾಸನಗಳ ಪ್ರಕಾರ ಇದು ವಿಜಯನಗರ ಸಾಮ್ರಾಜ್ಯದ ಅರಸರ ಕಾಲದಾಗ ಜೀರ್ಣೋದ್ಧಾರ ಆಯ್ತಂತಂದು ಉಲ್ಲೇಖ ಐತಿ. ಇದಕ್ಕಿಂತ ಪೂರ್ವದಲ್ಲಿ ಇಲ್ಲಿ ಸೋಮನಾಥ ದೇವಾಲಯ ನಿರ್ಮಾಣ ಆಗಿದೆ ಅನ್ನುತ್ತದೆ ಸ್ಥಳ ಪುರಾಣ. ಓಹಿಲಯ್ಯ ಎಂಬ ಶಿವಭಕ್ತ ಇದ್ದ. ಈತ ಸೋಮನಾಥನ ಪರಮಭಕ್ತನಾಗಿದ್ದ. ಈ ಓಹಿಲಯ್ಯನೇ ಸೋಮನಾಥ ದೇವಾಲಯವನ್ನು ನಿರ್ಮಾಣ ಮಾಡ್ಯಾನ ಅನ್ನುತ್ತದೆ ಒಂದು ಐತಿಹ್ಯ. ಹೀಗಾಗಿ ಈ ಹಿಂದೆ ಈ ಊರಿಗೆ ಓಹಿಲಾಪುರ ಎಂದು ಕರಿತಿದ್ರು. ಶಿವಭಕ್ತನಾಗಿದ್ದ ಓಹಿಲಯ್ಯ ಸೋಮನಾಥ ದೇವಾಲಯ ನಿರ್ಮಾಣ ಮಾಡಿ ಜೊತೆಗೆ ಕೋಟಿಲಿಂಗಗಳನ್ನು ಸ್ಥಾಪಿಸಿದ್ರಿಂದ ಓಹಿಲಾಪುರ ಅಂತ ಹೆಸರು ಬಂತು. ಬಳಿಕ ಓಹಿಲ ಎಂಬ ಪದ ಬಿಟ್ಟು ಹೋಗಿ ಪುರ ಮಾತ್ರ ರೂಢಿಯಲ್ಲಿ ಉಳ್ಕೊಂಡತಿ. ಹೀಗಾಗಿ ಇದಕ್ಕೆ ಈಗ ಪುರ ಅಂತ ಹೆಸರು ಕರೀತಾರೆ.
ಇನ್ನು ಈ ದೇವಸ್ಥಾನಕ್ಕೆ ಬಿಟ್ಟುಕೊಟ್ಟ ದತ್ತಿ ದಾನದ ವಿಷಯ, ಮೇಲುಸ್ತುವಾರಿ, ಜಾತ್ರೆ ನಡೆಸಿಕೊಂಡು ಹೋಗುವ ಅಧಿಕಾರ ಕುರಿತು ಶಾಸನದಲ್ಲಿ ಉಲ್ಲೇಖ ಐತಿ. ಇಂತಹ ಐತಿಹಾಸಿಕ ದೇವಸ್ಥಾನ ಭೂಮಿಯ ಮಟ್ಟಕ್ಕೆ ಇರೋದು ಕೌತುಕ ಹುಟ್ಟಿಸುತ್ತೆ. ಹೊರಗೆ ನೋಡಿದ್ರೆ ಒಂದಿಷ್ಟು ಗೋಪುರ ಮಾದರಿಯ ಆಕೃತಿ ಮಾತ್ರ ಕಾಣ್ತಾವು. ಈ ಹಿಂದೆ ಮುಸ್ಲಿಮರ ಆಡಳಿತವಿದ್ದಾಗ ಈ ದೇವಸ್ಥಾನದ ಮೇಲೆ ದಾಳಿ ಆಗಬಾರ್ದೆಂಬ ಉದ್ದೇಶದಿಂದ ಈ ದೇವಸ್ಥಾನವನ್ನು ಭೂಮಿಯ ಮಟ್ಟದಲ್ಲಿ ನಿರ್ಮಾಣ ಮಾಡಲಾಗಿದೆ ಎಂದೆನಿಸುತ್ತದೆ. ಇದಲ್ದ ಒಂದು ಕತೆ ಪ್ರಚಲಿತದಲ್ಲೈತಿ. ಈ ಸೋಮನಾಥ ದೇವಸ್ಥಾನದಾಗ ಕೋಟಿಲಿಂಗಗಳಿದ್ದರು ದೇವಸ್ಥಾನದ ಅನತಿ ದೂರದಾಗ ಕಟ್ಟಿ ಮ್ಯಾಲೊಂದು ದೊಡ್ಡ ಶಿವಲಿಂಗ ಐತಿ. ಇದಕ್ಕೆ ಸೆಟ್ಗೊಂಡ ಲಿಂಗ ಅಂತಂದು ಹೆಸರು. ಹಿರಿಯರು ಹೇಳೋ ಪ್ರಕಾರ ಈ ಶಿವಲಿಂಗು ಸಹ ಈ ಹಿಂದೆ ದೇವಸ್ಥಾನದ ಒಳಗೆ ಇತ್ತು. ಅದು ಸೆಡವು ಮಾಡ್ಕೊಂಡು ಬಂದು ದೇವಸ್ಥಾನದ ಹೊರಗೆ ಬಂದು ಕೂತಿದೆಯಂತೆ. ಹಿಂದಿನ ಕಾಲದಲ್ಲಿ ದೇವಸ್ಥಾನದಲ್ಲಿ ಎಲ್ಲ ಶಿವಲಿಂಗಗಳಿಗೆ ಪೂಜೆ ಮಾಡಿದ ಬಳಿಕ ನೈವೇದ್ಯ ಮಾಡ್ತಿದ್ರು. ಎಲ್ಲ ಶಿವಲಿಂಗಗಳ ನೈವೇದ್ಯಕ್ಕಾಗಿ ಎರಡು ಚೀಲ ಅವರೆಕಾಳನ್ನು ಬೇಯಿಸ್ತಿದ್ರಂತೆ. ಅವರೆಕಾಳು ಬೆಂದಿದೆಯೋ ಇಲ್ಲೋ ಅಂತ ನೋಡಲು ಒಂದು ಅವರೆಕಾಳನ್ನು ಹಿಚಿಕ್ ನೋಡಿದ್ರಂತೆ. ಬೇಯಿಸಿದ್ದ ಅವರೆಕಾಳನ್ನು ಎಲ್ಲ ಶಿವಲಿಂಗಗಳಿಗೆ ನೈವೇದ್ಯ ಮಾಡಿದಾಗ ಒಂದು ಕಾಳು ಹಿಚಿಕ್ ನೋಡಿದ್ರಿಂದ ಒಂದು ಶಿವಲಿಂಗಿಗೆ ನೈವೇದ್ಯ ಕಡಿಮೆ ಆತಂತ. ತನಗೆ ನೈವೇದ್ಯ ಸಿಗಲಿಲ್ಲ ಎಂಬ ಸಿಟ್ಟು ಮಾಡಿಕೊಂಡು ಒಂದು ಶಿವಲಿಂಗು ದೇವಸ್ಥಾನದ ಹೊರಗೆ ಹೋಗಿ ಸೆಟ್ಕೊಂಡು ಹೋಗಿ ಕಟ್ಟಿ ಮೇಲೆ ಕುಂತ್ಕಂತಂತ. ಅಂದಿನಿಂದ ಇಂದಿನವರೆಗೂ ಆ ಶಿವಲಿಂಗು ದೇವಸ್ಥಾನದ ಅನತಿ ದೂರದಲ್ಲಿಯೇ ಪೂಜೆಗೊಳ್ಳಕತ್ತದ. ಸಿಟ್ಟು ಮಾಡ್ಕೊಂಡು ಹೋದ ಪರಿಣಾಮ ಆ ಶಿವಲಿಂಗುಗೆ ಈಗಲೂ ಕೂಡ ಸೆಟ್ಗಂಡ ಲಿಂಗು, ಸೆಡವುಗೊಂಡ ಲಿಂಗು ಅಂತನ ಜನ ಕರೆದು ಪೂಜಿಸ್ತಾರೆ. ಸೋಮನಾಥ ದೇವಸ್ಥಾನದ ಗರ್ಭಗುಡಿಯಲ್ಲಿರೋ ಶಿವಲಿಂಗು ಭಾಳ ವಿಶಿಷ್ಟ ಲಿಂಗ ಆಗೈತಿ. ಸಾಮಾನ್ಯವಾಗಿ ನಾವು ಬೇರೆ ಬೇರೆ ಕಡೆ ನೋಡ್ತೀವಲ್ಲ, ಈಶ್ವರಲಿಂಗನ ಪಾಣಿಪೀಠ ಅಂದರೆ ನೀರು ಹೋಗೋ ಥರ ಇರುತ್ತಲ್ಲ, ಅದು ಬಲಭಾಗಕ್ಕಿರುತ್ತೆ. ಯ ಶಿವಲಿಂಗದ ಎದುರಿಗೆ ಕುಳಿತು ಪೂಜೆ ಮಾಡೋರಿಗೆ ಬಲಭಾಗಕ್ಕೆ ಬರುತ್ತೆ. ಆದರೆ ಪುರದ ಈ ಕ್ಷೇತ್ರದಲ್ಲಿ ಗರ್ಭಗುಡಿಯಲ್ಲಿರುವ ಶಿವಲಿಂಗನ ಪಾಣಪೀಠ ಎಡಭಾಗದಲ್ಲಿರೋದು ವಿಶೇಷ. ಹೀಗಾಗಿ ಸೋಮನಾಥನ ಈ ಸನ್ನಿಧಿ ಪವಿತ್ರ ಹಾಗೂ ಪ್ರಾಚೀನ ಕಾಲದ ಯಾತ್ರಾ ಸ್ಥಳ ಅಂತ ಹೇಳ್ಬೋದು.
ಇಂತಹ ಕ್ಷೇತ್ರದಲ್ಲಿ ಹಲವು ನಂಬಿಕೆಗಳದವು. ಇವು ದೇವಸ್ಥಾನದ ಒಳಗೆ ಒಂದು ಗೋಡೆ ಐತಿ. ಆ ಗೋಡೆ ಒಳಗೆ ಎರಡೂ ಭಾಗದಲ್ಲಿ ಒಂದೊಂದು ಕಿಂಡಿ ಅದಾವು. ಇದನ್ನು ಆವಾಗಿನ ಕಾಲಕ್ಕೆ ಖಜಾನೆ ಅಂತ ಕರಿತಿದ್ರಂತ. ಹಿಂದಿನ ಕಾಲದಲ್ಲಿ ಈ ದೇವಸ್ಥಾನದಲ್ಲಿ ಕೆಲಸ ಮಾಡೋರು ಈ ಖಜಾನೆ ಮೂಲಕನ ಕೂಲಿ ಪಡಿತಿದ್ರು ಎಂಬ ಪ್ರತೀತಿ ಐತಿ. ಅವರು ಅವತ್ತು ಎಷ್ಟು ಕೆಲಸ ಮಾಡ್ತಿದ್ರೋ ಅಷ್ಟೇ ಕೂಲಿ ಅವ್ರ ಕೈಗೆ ಸಿಗ್ತಿತ್ತಂತ. ಅಂದ್ರೆ ಕೆಲಸ ಮಾಡಿದ ಬಳಿಕ ಆ ಕೆಲಸಗಾರರು ಈ ಖಜಾನೆಯ ಕಿಂಡಿಯಲ್ಲಿ ಕೈ ಹಾಕಿದರೆ ಅಂದು ಅವ್ರು ಮಾಡಿದ ಕೆಲಸಕ್ಕೆ ತಕ್ಕಂಥ ಫಲ ಸಿಗ್ತಿತ್ತು ಅಂತ ಹೇಳಲಾಗ್ತಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಕೋಟಿಲಿಂಗಗಳ ಪುಣ್ಯಕ್ಷೇತ್ರ ಪುರದ ಸೋಮನಾಥ ದೇವಾಲಯಕ್ಕೆ ನೀವು ಒಂದ್ಸಲ ಭೇಟಿ ಕೊಡಿ. ಭಗವಂತನ ಅನುಗ್ರಹ ನಿಮ್ಮ ಬದುಕನ್ನು ಬೆಳಗಿಸಲಿ. ಸರ್ವೇ ಜನಾಃ ಸುಖಿನೋ ಭವಂತು. ಹರ ಹರ ಮಹಾದೇವ್. ನಮಸ್ಕಾರ.